ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಭಾನುವಾರ ಬೆಳಗ್ಗೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳ ಕಾಲ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ, ಸ್ವಲ್ಪ ಕೆಲಸದ ಒತ್ತಡಗಳಿಂದ. ಹಾಗೆ ಮತ್ತು ಶ್ರಾವಣ ಬೇರೆ ಇತ್ತಲ್ಲ ಪೂಜೆ, ಹಾಗಾಗಿ ನಾನು ವಿಡಿಯೋ ಹಾಕೋಕ್ಕಾಗಿಲ್ಲ. ನಾವು ಸಂಡೇ ಬೆಳಗ್ಗೆನೇ ಟಿಫಿನ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಒಂಬತ್ತು ಗಂಟೆ ಅಂದರೆ ಮನೆ ಬಿಟ್ವಿ.
ನಂದಿ ಬೆಟ್ಟ ಕಾಣ್ತೈತಾ?
ಮನೆ ಬಿಟ್ಟು ಅಲ್ಲೆಲ್ಲರೂ ಮಿಡಲಲ್ಲಿ ಸ್ವಲ್ಪ ನಿಲ್ಲಿಸಿ ಟಿಫಿನ್ ಮಾಡಿದ್ರಾಯ್ತು ಅಂತ ಟಿಫಿನ್ ಮನೆಯಲ್ಲೇ ಮಾಡ್ಕೊಂಡಿದ್ವಿ.
ಅಲ್ಲೈತಲ್ಲ.
ಡ್ರಾಪ್ ಮಾಡಿಕೊಂಡು ತಿಂದು ಮುಂದ್ಗಡೆ ಹೋದ್ರಾಯ್ತು ಅಂತ. ನಾವು ಇವತ್ತು ವಿಡಿಯೋನ ಮುಂದೆ ಕಂಪ್ಲೀಟಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ನಾವು ಹೋಗ್ತಾ ಇರೋದು ಆಂಧ್ರ ಪ್ರದೇಶ ಲೇಪಾಕ್ಷಿ ದೇವಸ್ಥಾನ. ನಾವು ಬೆಂಗಳೂರಿಂದ ಬಂದು ನೂರ ಮೂವತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಹೋದ್ರಾಯಿತು ಅಂತ, ನೋಡೋಣ ಹೆಂಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ ಅಂತ ಹೋಗಿ ಬಂದ್ರಾಯ್ತು ಅಂತ ಹೊರಟಕ್ಕೆ ಪ್ಲ್ಯಾನ್ ಮಾಡಿದ್ವಿ.
ಅದ್ವಿಕಾ
ಇವಾಗ ನಾನು ಅದೇ ಅಂದ್ನಲ್ಲ, ಮನೇಲಿ ಟಿಫಿನ್ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ವಿ.
ನೀಡ್.
ಇವಾಗ ಟಿಫಿನ್ ಮಾಡ್ತಾಯಿದ್ದೀವಿ. ಚಿತ್ರಾನ್ನ ಮತ್ತು ಕಡ್ಲಿ ಚಟ್ನಿ ತಗೊಂಡು ಬಂದಿದ್ವಿ.
ಏನ್ ತಿನ್ನಕತ್ತೀರ?
ಅದಷ್ಟೇ ತಿನ್ಕೊಂಡು ಮತ್ತೆ ಮುಂದ್ಗಡೆ ಹೊರಟ್ರಾಯ್ತು ಅಂತ. ಇಲ್ಲಿಂದ ಬಂದುಬಿಟ್ಟು ಲೇಪಾಕ್ಷಿ ಇನ್ನೊಂದು ಇಪ್ಪತ್ತು ನಿಮಿಷ ಅಷ್ಟೇ, ಭಾಳ ದೂರ ಏನಿಲ್ಲ. ಹಾಗೆ ಅಲ್ಲೇ ನೋಡ್ತಿರ್ಬೋದು, ಎಲ್ಲರೂ ತಿಂಡಿ ತಿಂತಾ ಇದ್ದೀವಿ.
ಆಗಲ್ಲ.
ಹಾಗೆ ನಿಧಾನಕ್ಕೆ ಒಂದು ಹತ್ತು ನಿಮಿಷ ಟಿಫಿನ್ ಮಾಡಿಕೊಂಡು ಹೋದ್ರಾಯ್ತು ಅಂತ. ಇವಾಗೆಲ್ಲ ಟಿಫಿನ್ನು ಮುಗೀತು ತಿನ್ನೋದು. ತಿಂಡಿ ತಿನ್ಕೊಂಡು ಇವಾಗ ನೆಕ್ಸ್ಟ್ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸ್ಟಾರ್ಟ್ ಮಾಡಿದ್ವಿ. ಇವಾಗ ನೋಡ್ತಿರ್ಬೋದು ಲೇಪಾಕ್ಷಿ ಆರ್ಚ್ ಕೂಡ ಬಂದಾಯಿತು. ಇವಾಗ ಇನ್ನೇನು ಇಲ್ಲಿಂದ ಕಡಿಮೆ ಸಮಯದಲ್ಲಿ ನಾವು ಲೇಪಾಕ್ಷಿನ ತಲುಪ್ಬೋದು. ಲೇಪಾಕ್ಷಿಯಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಇವಾಗ ಬನ್ನಿ ನಾವು ಮುಂದೆ ನೋಡೋಣ ಯಾವ ರೀತಿ ಇದೆ ದೇವಸ್ಥಾನ ಮತ್ತೆ ಅಂತ.
ಸರಿ ಪವಿತ್ರ.
ನಾವು ಕೂಡ ನೋಡಿಲ್ಲ, ಇದೇ ಫಸ್ಟ್ ಟೈಮು. ಅಲ್ಲಿ ಟೋಲಲ್ಲಿ ಹೂವು ಮಾರ್ತಾ ಇದ್ರು, ತಗೊಳ್ಳೋಣ ಅಂತಂದು ತಗೊಂಡು ತಗೊಂಡು ಇವಾಗ ಮುಟ್ಕೊತಾ ಇದ್ದೀನಿ ಹೂವು ಕೂಡ. ದುಂಡು ಮಲ್ಲಿಗೆ ಅಂದರೆ ಯಾರಿಗೆ ಇಷ್ಟ ಇಲ್ಲ, ತುಂಬಾ ಇಷ್ಟ. ಹಾಗೆ ತಗೊಂಡು ಮುಟ್ಕೊಳೋದಾಯಿತು ಕೂಡ. ನಮ್ಮ ಮನೆಯವರು ಕಾರ್ ಪಾರ್ಕಿಂಗ್ ಮಾಡಿ ಬರ್ತೀನಿ, ನೀವು ಇಲ್ಲೇ ಇರಿ ಅಂತ ಹೇಳಿ ಹೋಗ್ಬಿಟ್ಟಿದ್ರು. ನಾವು ಇಲ್ಲೇ ನಿಂತ್ಕೊಂಡು ಕಾಯ್ತಾ ಇದ್ದೀವಿ ಅವ್ರಿಗೆ. ಇವಾಗ ಅವರು ಕೂಡ ಬಂದರು. ಇವಾಗ ಬನ್ನಿ ಈ ದೇವಸ್ಥಾನ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ನಾವು ಎಂಟ್ರಿಗೆ ಬಂದ್ವಿ.
ಕ್ಲೋಸ್ ಐತೆ, ನಾ ಹಿಂಗ ಹೋಗ್ಬೇಕು.
ಕೆಳಗಡೆಯಿಂದ ಮೇಲೆ ಬರಬೇಕು. ಮೇಲೆ ದೇವ ಬಂದರೆ ದೇವಸ್ಥಾನ. ನಾವು ಆ ಕಡೆ ಮೇ ಫಸ್ಟಿಗೆ ಬಂದ್ವಲ್ಲ, ಆ ಕಡೆಯಿಂದ ಬರ್ತಾ ಇದ್ವಿ. ಅಲ್ಲಿ ದೇವಸ್ಥಾನದ್ದು ಬಾಗಿಲು ಕೂಡ ಕ್ಲೋಸ್ ಆಗಿತ್ತು. ಹಂಗಾಗಿ ಈ ಕಡೆಯಿಂದ ಹೋದ್ರಾಯ್ತು ಅಂತ ಇವಾಗ ಹೋಗ್ತಾ ಇದ್ದೀವಲ್ಲ, ಇದೇ ದೇವಸ್ಥಾನದ ರೂಟು. ಮೇಲ್ಗಡೆ ಇದ್ರಿಗೆ ಗುರೋಪ್ ಗೋಪುರ ಕಾಣುತ್ತಲ್ಲ, ಅದೇ ಶ್ರೀ ವೀರಭದ್ರೇಶ್ವರ ಲೇಪಾಕ್ಷ ಲೇಪಾಕ್ಷಿ ದೇವಸ್ಥಾನದ ಟೆಂಪಲ್ ಇದೆ ಎಂಟ್ರೆನ್ಸು.
ಇಲ್ಲೇ ಒಳಗಡೆ ಬರಬೇಕು. ಅದೇ ನಾವು ಬರ್ ಬಂದು ಮುಟ್ಟೋ ಅಷ್ಟರಲ್ಲೇ ಹನ್ನೊಂದು ಮುಕ್ಕಾಲು ಆಗಿಬಿಟ್ಟಿತ್ತು. ಬೇಕ ಬೆಂಗಳೂರಿಂದ ಟೂ ಅವರ್ಸ್ ಜರ್ನಿ. ಹಾಗೆ ಒಳಗಡೆ ಬಂದ್ವಿ. ಅವತ್ತು ಬೇರೆ ಗ್ರಹಣ ಟೈಮು, ಇರಲಿ ನೋಡೋಣ, ಬೆಳಗ್ಗೆ ಬೇಗ ಹೋದರೆ ತೆಗೀತಿರ್ತತೇನೋ ದೇವಸ್ಥಾನ ಅಂತ ಹೋದ್ವಿ. ನೋಡೋ ಅಷ್ಟರಲ್ಲೇ ಒಂದು ಡೋರು ಕ್ಲೋಸ್ ಆಗಿಬಿಟ್ಟಿತ್ತು. ಅಲ್ಲಿ ಹೊರಗಡೆ ಅಂತ ಇದ್ದರು, ಹೋಗಿ ಬೇಗ ಬೇಗ ದೇವಸ್ಥಾನ ಕ್ಲೋಸ್ ಆಗೋ ಟೈಮಿಂಗ್ಸು ಅಂತ. ಇನ್ನೇನು ನಾವು ಒಳಗಡೆ ಹೋಗಿ ಹತ್ತು ನಿಮಿಷ ಡೋರ್ ಮಾ ಕ್ಲೋಸ್ ಆಗೇ ಬಿಡ್ತು. ಅಪ್ಪ ಬಿಡು, ಅಷ್ಟರ ದರ್ಶನ ಸಿಕ್ತಲ್ಲ ಅಷ್ಟು ದೂರ ಬಂದಿದ್ದಕ್ಕೆ ಅಂತ ಅಂದ್ಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲೇನೋ ಸ್ತಂಭ ಇದು, ಕಲ್ಲಿಂದು ಸ್ತಂಭ, ಅದು ಪೂರ್ತಿ ಕೆಳಗಡೆ ಟಚ್ ಆಗಿಲ್ಲ ನೆಲಕ್ಕೆ, ಹಾಗೆ ಅರ್ಧಕ್ಕೆ ನಿಂತ್ಕೊಂಡಿದೆ. ಮೊದಲೆಲ್ಲ ವಿಡಿಯೋಸ್ ನೋಡಿದ್ದೆ, ನಮ್ಮ ನಾದಿನಿಯವರು ಕೂಡ ಹೋಗಿದ್ರು, ಅವ್ರು ಹೋದಾಗ ಕೂಡ ಅದು ಸ್ವಲ್ಪ ಟಚ್ ಆಗಿತ್ತು ಅಂತಲೂ ಹೇಳಿದರು. ಅದಕ್ಕಿಂತ ಮುಂಚೆನೂ ಕೂಡ ಅದು ಪೂರ್ತಿ ನೆಲಕ್ಕೆ ಟಚ್ ಆಗಿರಲಿಲ್ಲಂತೆ. ನಾವು ಕೆಳಗಡೆ ವೇಲೋ ಮತ್ತು ಬಟ್ಟೆ ಏನೋ ಹಾಕಿದ್ರು ಕೂಡ ನೀಟಾಗಿ ಬರ್ತಾ ಇತ್ತು ಕೆಳಗಡೆಯಿಂದ. ಇವಾಗ ನಾವು ಟ್ರೈ ಮಾಡಿದ್ವಿ, ಅದು ಬರಲಿಲ್ಲ. ಆ ರೀತಿ ಕೆಳಗಡೆ ಸ್ವಲ್ಪ ಕುತ್ಕೊಂಡಿದೆ ಕಲ್ಲು ಅಂತ ಹೇಳಿದರು. ಅದೆಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಒಳಗೆ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಅಲ್ಲಿ ವಿಡಿಯೋ ಕೂಡ ಅಲೋ ಇರಲಿಲ್ಲ.
ಏನ್ ತಿನ್ನಕತ್ತೀರಿ?
ಶೇಂಗಾ ಶೇಂಗಾ.
ಶೇಂಗಾ. ನೀನ್ ಅದ್ವಿಕ ಏನ್ ತಿನ್ನಕತ್ತೀಯಮ್ಮ? ಚಿನ್ನಿ,
ಶೇಂಗಾ.
ಶೇಂಗಾ. ಎಲ್ಲಿಗೆ ಬಂದಿಯಮ್ಮ ನೀನು?
ಬುಲ್ಬುಲ್.
ಹಾ.
ಲೇಪನ್ನ ಲೇಪಾಕ್ಷಿ. ಆಪಲ್ ತಿಂತಿಲ್ಲಲ್ಲ ಅದು.
ಕೋತಿಗಳು ಕಪಿಚೇಷ್ಟೆ ನೋಡಿ ಒಂಥರ ಖುಷಿ ಆಯಿತು. ಹಂಗೆ ಮುಂದೆ ಮುಂದ್ಗಡೆ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಲೇಪಾಕ್ಷಿ ದೇವಸ್ಥಾನದಲ್ಲಿ ಇಲ್ಲಿ ಜಟಾಯು ಪಾರ್ಕ್ ಇದೆ, ನೋಡ್ಕೊಂಡು ಹೋದ್ರಾಯ್ತು ಅಂತ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೇ ಸೈಡಿಗೆ ಸ್ನ್ಯಾಕ್ಸ್ ಅದೆಲ್ಲ ಇಟ್ಟಿದ್ರು. ನಮ್ಮ ಮನೆಯವ್ರು ತಿಂತೀರಾ ಅಂತ ಕೇಳಿದರು. ನಾವು ಬೇಡ ನಡ್ರಿ, ಮುಂದೆ ಏನಾರ ನೋಡಿದ್ರಾಯ್ತು ಅಂತಂದ್ವಿ. ಹಾಗೆ ಎಂಟ್ರೆನ್ಸಿಗೆ ಟೆನ್ ರುಪೀಸು ಟಿಕೆಟ್ ಫೀಸ್ ಇದೆ, ಅದನ್ನ ಕ ತಗೊಂಡು ಒಳಗಡೆ ಇದ್ವಿ ಬಂದ್ವಿ. ಅಲ್ಲಿ ಫ್ರೆಶ್ ಆಗಿ ಜ್ಯೂಸು ಕಾಣ್ತು, ಕುಡಿದ್ರಾಯ್ತು ಅಂತ ಹಂಗೆ ಕುತ್ಕೊಂಡ್ವಿ. ಜ್ಯೂಸ್ ಶಾಪ್ಸು ಮತ್ತು ಸ್ಟೇಷ್ನರಿ ಐಟಮ್ಸ್ಗಳು ಏನಾದರೂ ಒಳಗಡೆ ಸಿಗುತ್ತೆ.
ಇಸ್ಕೊಂಬಕ್ಕನ ಹೋಗ್ರಿ, ಇಸ್ಕೊಂಬರ್ರಿ ಅದನ್ನ.
ಹಂಗೆ ಮತ್ತು ಊಟ ಯಾಲ್ ಎಲ್ಲ ಕೂಡ ಶಾಪ್ಸು ಕೂಡ ಇತ್ತು ಒಳಗಡೆ. ನಾವು ಹಂಗೆ ಒಂದು ಫ್ರೆಶ್ಶು ಶುಗರ್ ಜ್ಯೂಸ್ ಅಂತ ಕಾಣ್ತು, ಅಲ್ಲೇ ಒಂದು ಸ್ವಲ್ಪ ಕುಡಿದು ಟೇಸ್ಟ್ ನೋಡಿದ್ರಾಯ್ತು ಅಂತ. ತುಂಬ ಚೆನ್ನಾಗಿತ್ತು, ನೀವು ಯಾರೋ ಹೋದರೆ ಟೇಸ್ಟ್ ಮಾಡಿ ನೋಡ್ಬೋದು.
ಯಾವ ಜ್ಯೂಸ್ ಅದ್ವಿಕಾ?
ಹಾಗೆ ಒಂದು ಸ್ವಲ್ಪ ಕುತ್ಕೊಂಡು ಒಂದು ಜ್ಯೂಸ್ ಕುಡಿದು ಕೂಲಾಗಿ ಮುಂದ್ಗಡೆ ಹೋದ್ವಿ. ನೋಡ್ತಿರ್ಬೋದು, ಇವೆಲ್ಲ ಕೀ ಚೈನ್ಸು, ಆಟ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಆಟ ಆಡೋಂಥ ಸಾಮಾನುಗಳು ಎಲ್ಲ ಕೂಡ ಇಟ್ಟಿದ್ರು. ಹಾಗೆ ನಾವು ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗಬೇಕು. ಮೇಲೆ ಹೋದರೆ ಈ ರೀತಿ ನೇಚರ್ ಕಾಣುತ್ತೆ. ಮೇಲೆ ಮೇಲ್ಗಡೆ ಹೋದರೆ ಜಟಾಯು ಪಕ್ಷಿ ಕಾಣುತ್ತೆ. ಅದ್ರ ಮೇಲ್ಗಡೆ ಇನ್ನೊಂದು ಹತ್ತಕ್ಕೆ ಇದು ಕ್ಲೋಸ್ ಮಾಡಿದ್ದಾರೆ. ಲಾಸ್ಟ್ ಇಲ್ಲಿಗೆ ನಾವು ನಿಂತ್ಕೊಂಡು ನೋಡೋದು. ಹಾಗೆ ಅಲ್ಲೇ ನಿಂತ್ಕೊಂಡು ನೋಡಿ ಎಲ್ಲ ನೋಡಿದ್ವಿ.
ಹ್ಮ್
ಲಾಸ್ಟಿಗೆ ನೋಡಿಕೊಂಡು ಫೋಟೋಗಳೆಲ್ಲ ತಕ್ಕೊಂಡು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಅದರಲ್ಲೇ ನಡುವೆ ಊಟದ ಸಮಯ ಬೇರೆ ಆಗಿತ್ತು. ಹಾಗೆ ಹೋಟೆಲಿಗೆ ಹೋಗಿ ಊಟ ಮಾಡಿಕೊಂಡು ಊರಿಗೆ ಹೊರಟ್ರಾಯ್ತು ಅಂತ ಹೊರಟ್ವಿ.
ಒಳಗ್ ನಡಿ ಅದ್ವಿಕಾ.
ಇದೇ ರೆಸ್ಟೋರೆಂಟ್ನಲ್ಲಿ ಊಟ ಮಾಡ್ಕೊಂಡು ಬಂದ್ವಿ. ತುಂಬ ತುಂಬ ಚೆನ್ನಾಗಿತ್ತು ಊಟ, ಪರವಾಗಿಲ್ಲ. ಒನ್ ತರ್ಟಿ ರುಪೀಸ್ಗೆ ಅನ್ಲಿಮಿಟೆಡ್. ಇವಾಗ ಲೇಪಾಕ್ಷಿಗೆ ಬಾಯ್ ಹೇಳಿ ಹೊರಡ್ತಾ ಇದ್ದೀವಿ.
ಬಾಯ್ ಬಾಯ್. ಬಾಯ್ ಲೈ ಪಕ್ಷಿ.
ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ.